ಶ್ರೀ raghavendra ನಮಃ. ಸ್ನೇಹಿತರೆ, ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ನಾನು ರಾಯರ ಬಗ್ಗೆ ಹೇಳ್ತಾನೆ ಹೋಗ್ತಾ ಇರ್ತೀನಿ. ರಾಯರ ಬಗ್ಗೆ ನಾವು ಹೇಳಬೇಕಂತಂದರೆ ಅದು ಒಂದು ವಿಡಿಯೋದಲ್ಲಿ ಸಾಕೋಗೋದಿಲ್ಲ, ಹಾಗೆ ನೂರು ಅಲ್ಲ ಲಕ್ಷ ವಿಡಿಯೋಗಳು ಮಾಡಿದ್ರು ಕೂಡ ಸಾಕೋಗೋದಿಲ್ಲ. ಅಷ್ಟು ರಾಯರ ಒಂದು ಮಹಿಮೆಗಳಿದೆ. ರಾಯರು ಸಾಕಷ್ಟು ಪವಾಡಗಳನ್ನು ಮಾಡ್ತಾನೆ ಇರ್ತಾರೆ. ನಾವಿವತ್ತು ಒಬ್ಬರ ಪವಾಡವನ್ನು ನಾನು ನಿಮಗೆ ಇವತ್ತು ನಮ್ಮ guru raghavendra ಟಿವಿಲಿ ವಿವರಿಸ್ತಾ ಇದ್ದೀವಿ ಅಂತಂದರೆ, ಅದೇ ದಿನ ಕಡಿಮೆ ಅಂತಂದ್ರೂ ಇಡೀ ಪ್ರಪಂಚಾದ್ಯಂತ ಕಡಿಮೆ ಎಷ್ಟೋ ಲಕ್ಷ ಪವಾಡಗಳು ಅವತ್ತು ಆಗೋಗಿರುತ್ತೆ. ಆದರೆ ನಮ್ಮ ಸರದಿ ಅನ್ನೋದು ಬರಬೇಕು. ಈಗ ನಮಗೆ ನಾವು ಕೇಳ್ಕೊಂಡು ಬಂದಿದ್ದ ತಕ್ಷಣವೇ ಅದು ಪವಾಡದ ರೀತಿಯಲ್ಲಿ ಯಾವುದೂ ಕೂಡ ನಡೆಯೋದಿಲ್ಲ. ಯಾವುದೇ ದೇವರಾಗಿರಲಿ, ಯಾವುದೇ ದೈವ ಆಗಿರಲಿ, ಅದು ನಮ್ಮನ್ನು ಪರೀಕ್ಷೆ ಮಾಡೇ ಮಾಡುತ್ತೆ. ನಾವು ಮಾಡ್ತಿರುವಂತಹ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಅಥವಾ ನಾವು ಬೇಡ್ಕೊಂಡಿರುವಂತಹ ಒಂದು ಏನು ಬೇಡಿಕೆ ಇದೆ ಅದು ನಮಗೆ ಒಂದು ಒಳ್ಳೆ ರೀತಿಯಲ್ಲಿದೆಯಾ, ಅಥವಾ ನಾವದನ್ನು ಒಂದು ದುರ್ಬುದ್ಧಿಯಾಗಿ ಅಂದರೆ ಕೆಟ್ಟ ರೀತಿಯಲ್ಲಿ ಇದನ್ನು ಬಳಸ್ಕೊತಿದ್ದೀವಾ, ಅದು ಕೂಡ ಮುಖ್ಯ ಆಗುತ್ತೆ. ಈಗ ನನಗೆ ಒಂದು ಕೆಲಸ ಆಗಬೇಕು, ಯಾರೋ ಹಾಳಾಗೋಗ್ಲಿ, ಯಾರಿಗೋ ಸಮಸ್ಯೆ ಆಗಲಿ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಂಡು ಬಂದರೆ ಖಂಡಿತ ಅದು ಒಳ್ಳೇದಾಗೋದಿಲ್ಲ. ಅಂತಹ ಬೇಡಿಕೆಗಳೇನಿದೆ ಅದು ಯಾವುದೇ ಕಾರಣಕ್ಕೂ ಕೂಡ ಅದು ಈಡೇರೋದಿಲ್ಲ. ನಮ್ಮ ಒಂದು ಬೇಡಿಕೆಗಳು ಹೇಗಿರ್ಬೇಕಂತಂದರೆ, ಎಲ್ಲರಿಗೂ ಕೂಡ ಸ್ವಾರ್ಥ ಅನ್ನೋದು ಇರುತ್ತೆ. ಆದರೆ ಆ ಸ್ವಾರ್ಥದಲ್ಲಿ ನಾಲ್ಕು ಜನರಿಗೆ ಒಂದು ಪರೋಪಕಾರಿಯಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾದರೆ ನಮ್ಮ ಬೇಡಿಕೆಗಳು ಹೇಗಿರಬೇಕು ಅಂತಂದರೆ ಒಂದು ನಿಸ್ವಾರ್ಥವಾಗಿ ಇರಬೇಕಾಗತ್ತೆ. ಈಗ ನಮಗೆ ಮನುಷ್ಯನಿಗೆ ಏನು ಮುಖ್ಯವಾಗಿ ಅನ್ನ, ನೀರು, ಆಹಾರ, ಹಾಗೆ ಒಂದಿಷ್ಟು ದವಸ ಧಾನ್ಯಗಳು ಮತ್ತು ಒಂದಿಷ್ಟು ಹಣಕಾಸಿನ ಸಮಸ್ಯೆ ಎಲ್ರಿಗೂ ಕೂಡ ಬರುವಂಥದ್ದು. ಹಾಗೆ ಅತಿ ಮುಖ್ಯವಾಗಿ ಅದರಲ್ಲಿ ಆರೋಗ್ಯದ ಒಂದು ಸಮಸ್ಯೆಗಳು. ಇದಿಷ್ಟು ಇತ್ತು ಅಂತಂದರೆ ಮನುಷ್ಯ ಜೀವನದಲ್ಲಿ ಸಾಕಷ್ಟು ಏಳಿಗೆಯನ್ನು ಪಡಿಬೋದು, ನೆಮ್ಮದಿಯಾಗಿ ಕೂಡ ಇರಲಿಕ್ಕೆ ಒಂದಷ್ಟು ಸಹಾಯವನ್ನು ಮಾಡುತ್ತೆ. ಆದರೆ ಇವತ್ತಿನ ಕಾಲದಲ್ಲಿ ಹೇಗೆಲ್ಲ ದೇವರಿಗೆ ಬೇಡಿಕೆ ಇಡ್ತಾರಂತಂದರೆ, ಯಾರನ್ನೋ ನೋಡಿ ಅವರ ರೀತಿ ನಾನಾಗಲಿಲ್ಲ, ಅವರೊಂದು ಕಾರನ್ನು ತಗೊಂಡ್ರು ನಾನು ತಗೊಳ್ಳಿಲ್ಲ, ಆದರೆ ಈ ವ್ಯಕ್ತಿ ಇಲ್ಲಿ ಶ್ರಮ ಹಾಕಿ ತಗೊಳ್ದಲೇ ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋವಂತಹ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾರೆ. ದೇವಸ್ಥಾನಕ್ಕೆ ಹೋದಾಗ ನಿಮ್ಮಲ್ಲಿ ಸಾಕಷ್ಟು ಈ ವಿಡಿಯೋ ನೋಡ್ತಾ ಇರೋ ಜನಕ್ಕೆ ಒಂದು ಅನುಭವಗಳು ಕೂಡ ಆಗಿರ್ಬೋದು. ಒಂದು ಹೊಟ್ಟೆ ಕಿಚ್ಚಿನ ರೀತಿಯಲ್ಲಿ ನೀವು ಕೂಡ ಯಾವುದೋ ಒಂದು ಸಮಯದಲ್ಲಿ ನೀವು ಕೇಳಿರ್ಬೋದು, ಅವನು ತಗೊಂಡಿದ್ದಾನೆ ನಾನು ತಗೊಬೇಕು, ಆಕೆ ತಗೊಂಡಿದ್ದಾಳೆ ನಾನು ಕೂಡ ಒಂದು ಮನೆ ಕಟ್ಟಬೇಕು, ಹೀಗೆ ಸಾಕಷ್ಟು ವಿಚಿತ್ರವಾದ ಬೇಡಿಕೆಗಳನ್ನು ನೀವು ಕೇಳ್ಕೊಂಡು ಬಂದಿರಬಹುದು. ಆದರೆ ರಾಯರು ನಿಮಗೆ ಖಂಡಿತ ಸಹಾಯವನ್ನು ಮಾಡ್ತಾರೆ, ರಾಯರು ನಿಮಗೆ ಖಂಡಿತ ಅನುಗ್ರಹವನ್ನು ಕೊಡ್ತಾರೆ. ಆದರೆ ನೀವು ಇಟ್ಟಿರುವ ಬೇಡಿಕೆ ಒಂದು ನಿಸ್ವಾರ್ಥವಾಗಿರಬೇಕು, ಮತ್ತು ನೀವು ನಿಮ್ಮ ಜೀವನದಲ್ಲಿ ಕಷ್ಟ ಅಂದರೆ ಏನು ಅಂತ ನಿಮಗೆ ಅದು ಗೊತ್ತಿರಬೇಕು.
ನೀವು ರಾಯರ ಹತ್ರ ಕೇಳ್ಕೊಂಡು ಬಂದ್ರಿ ಅಂತಂದರೆ ನಿಮಗೆ ಏನೋ ಒಂದು ಆಕಾಶದಿಂದ ಕಂತೆ ಕಂತೆ ಹಣ ಉದುರೋದಿಲ್ಲ. ನೀವು ಮಾಡುವ ಕೆಲಸ ಕಾರ್ಯದಲ್ಲಿ ನೀವು ನಿಷ್ಠೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗಲೇಬೇಕಾಗುತ್ತೆ. ಶ್ರಮ ಪಟ್ಟರೆ ಜೀವನ ಅಷ್ಟೆ. ನೀವು ಹೆಚ್ಚಿನ ಶ್ರಮ ಹಾಕ್ಕೊಂಡು ನೀವು ಕೆಲಸ ಮಾಡಿದ್ರೆ ಆ ಶ್ರಮದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ರಾಯರು ನಿಮಗೆ ಆಶೀರ್ವಾದವನ್ನು ಉಂಟು ಮಾಡ್ತಾರೆ. ಆಗ ನಿಮಗೆ ಏನಾಗುತ್ತೆ, ಖಂಡಿತ ನಿಮ್ಮ ಕೆಲಸ ಕಾರ್ಯದಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಕುಳಿತು ತಿನ್ನುವವನಿಗೆ ಕೋಟಿ ಇದ್ದರೂ ಸಾಲದು ಅನ್ನೋ ಹಾಗೆ ನೀವು ಮನೆಯಲ್ಲೇ ಕುತ್ಕೊಂಡು ನನಗೆ ರಾಯರನ್ನ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನಗೊಂದು ಹತ್ತು ಕೋಟಿ ದುಡ್ಡು ಬರಬೇಕು, ನನಗೊಂದು ಇಪ್ಪತ್ತು ಕೋಟಿ ಬರಬೇಕು ಅಂತಂದರೆ ರಾಯರ ಅನುಗ್ರಹ ನಿಜವಾಗ್ಲೂ ಇಂಥವ್ರಿಗೆ ಸಿಗೋದಿಲ್ಲ. ನೀವು ಏನಾದರೂ ಕೆಲಸ ಮಾಡ್ತಾಯಿರಿ, ಅದು ಉತ್ತಮವಾದ ಕೆಲಸ ಆಗಿರಬೇಕು. ಯಾರಿಗೂ ಕೂಡ ವಂಚನೆಯನ್ನು ಮಾಡದ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗಿರಬೇಕು. ಅಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ನೀವು ಜೀವನವನ್ನು ಸಾಗಿಸಿ, ಖಂಡಿತ ನಿಮಗೆ ರಾಯರ ಆಶೀರ್ವಾದ ಅನ್ನೋದು ತುಂಬ ಬೇಗನೆ ಸಿಗುತ್ತೆ. ಸಾಕಷ್ಟು ಜನಕ್ಕೆ ಆಶೀರ್ವಾದ ಸಿಕ್ಕಿರಲ್ಲ. ಏನಕ್ಕೆ ಸಿಕ್ಕಿರಲ್ಲ? ನೀವು ಪೂರ್ವ ಜನ್ಮದಲ್ಲಿ ಯಾವುದೋ ಒಂದು ಜನ್ಮ ಜನ್ಮಾಂತರ ಹಿಂದಿನ ಜನ್ಮಗಳಲ್ಲಿ ಕರ್ಮ ಫಲಗಳನ್ನು ಹೆಚ್ಚಿಗೆ ಮಾಡಿರ್ತೀರ. ಈ ಕಾರಣದಿಂದ ಏನಾಗಿರುತ್ತೆ ನಿಮಗೆ ಈ ಜನ್ಮದಲ್ಲಿ, ಅಂದರೆ ನೀವು ಈಗ ಇರುವ ಜನ್ಮದಲ್ಲಿ ನಿಮಗೆ ಸ್ವಲ್ಪ ಕಷ್ಟಗಳಿರುತ್ತೆ. ಆ ಪೂರ್ವ ಜನ್ಮದ ಹಿಂದಿನ ಜನ್ಮದ ಎಲ್ಲ ಪಾಪ ಕರ್ಮಗಳು ಕಳೆದ ನಂತರ ಖಂಡಿತ ನಿಮಗೆ ರಾಯರ ಅನುಗ್ರಹ ಅನ್ನೋದು ತುಂಬ ಬೇಗನೆ ಪ್ರಾಪ್ತಿಯಾಗುತ್ತೆ. ಯಾರೋ ನಿಮ್ಮ ಸ್ನೇಹಿತರಿಗೆ ನೀವೇ ಹೇಳಿರ್ತೀರ raghavendra ಸ್ವಾಮಿಗಳನ್ನ ಪ್ರಾರ್ಥನೆ ಮಾಡಿ ಅಂತ ಹೇಳ್ಬಿಟ್ಟು, ಅವ್ರಿಗೆ ಒಂದೇ ದಿವಸಕ್ಕೆ ಅವರ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಏನಕ್ಕೆ ಪರಿಹಾರ ಆಗಿರುತ್ತೆ ಅಂತಂದರೆ, ಅವರು ಹಿಂದಿನ ಜನ್ಮದಲ್ಲಿ ಯಾವುದೇ ರೀತಿಯ ತಪ್ಪುಗಳನ್ನು ಮಾಡಿರೋದಿಲ್ಲ, ಯಾರಿಗೂ ಕೂಡ ನೋಯಿಸಿರಲ್ಲ, ಯಾರಿಗೂ ಕೂಡ ಸಮಸ್ಯೆಗಳನ್ನು ಮಾಡಿರೋದಿಲ್ಲ, ಅವರು ಎಲ್ಲ ಒಳ್ಳೆಯದನ್ನೇ ಮಾಡ್ಕೊಂಡು ಬಂದಿರ್ತಾರೆ ಜೀವನ ಪೂರ್ತಿ. ಈ ಕಾರಣದಿಂದ ಏನಾಗುತ್ತೆ, ಅವರಿಗೆ ಅನುಗ್ರಹ ಅನ್ನೋದು ಬೇಗ ಸಿಗುತ್ತೆ. ಇದಿಷ್ಟೇ ಕಾರಣಕ್ಕೆ ನಾವು ಹೇಳೋ ಅಂಥದ್ದು, ನೀವು ಏನೇ ತಪ್ಪುಗಳನ್ನು ಮಾಡಿದ್ರು ಕೂಡ ಅದು ನೀವು ಮಾತ್ರ ನೋಡೋ ಅಂಥದ್ದಲ್ಲ, ನೀವು ಮಾಡ್ತಾ ಇರೋದು ಅಲ್ಲ, ಅದೆಲ್ಲವನ್ನೂ ಕೂಡ ದೇವರು ನೋಡ್ತಾ ಇರ್ತಾರೆ. ನಿಮ್ಮ ಏನಿದೆ ಪಾಪಕರ್ಮದ ಒಂದು ಪುಸ್ತಕದಲ್ಲಿ ಅದೆಲ್ಲವೂ ಕೂಡ ಒಂದು ಲೆಕ್ಕ ಬರಿತಾ ಇರ್ತಾರೆ. ನೀವು ಬರೀ ಈ ಜನ್ಮಕ್ಕೆ ನಾನೀಗ ಮೋಸ ಮಾಡಿದೆ, ಅದನ್ನು ಯಾರೂ ನೋಡಿಲ್ಲ, ನಾನು ಈ ಜನ್ಮ ಸುಖವಾಗಿರ್ಬೋದು, ನಾನು ನೂರು ವರ್ಷ ನಾನು ಹಣ ಮಾಡಿದ್ದೀನಿ ಸುಖವಾಗಿರ್ಬೋದು, ನಾನೊಬ್ಬರಿಗೆ ಮೋಸ ಮಾಡಿ ಅಂತ ಅಂದ್ಕೊಂಡ್ರೆ ಅದು ಶುದ್ಧ ಸುಳ್ಳು. ಈಗ ಯಾರು ಮೋಸ ಮಾಡಿ ಒಂದು ಬೇರೆಯವ್ರ ಹತ್ರ ಹಣ ಕಿತ್ಕೊಂಡು ಒಂದು ಸಮಸ್ಯೆಗಳನ್ನ ಮಾಡ್ತಿರ್ತಾರೆ, ಮುಂದೊಂದು ಸಮಯದಲ್ಲಿ ಅವರು ಭಿಕ್ಷುಕನಾಗಿ ಹುಟ್ಟಬಹುದು ಅಥವಾ ಒಂದು ದರಿದ್ರ ಅವರಿಗೆ ಆವರಿಸ್ಬೋದು. ಈಗಂತೂ ಬಿಡಿ, ಸಾಕಷ್ಟು ಜನಕ್ಕೆ ಅಲ್ಲೇ ಒಂದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಹಾಗೆ ಈಗ ತಪ್ಪು ಮಾಡ್ದ ಅಂದರೆ ಕೆಲವು ವರ್ಷದಲ್ಲಿ ಅವನಿಗೆ ಕರ್ಮ ಅನ್ನೋದು ಬಂದೇ ಬರುತ್ತೆ. ಇದು ಸಾಕಷ್ಟು ಜನಕ್ಕೆ ಈ ರೀತಿ ಆಗ್ತಾ ಇದೆ, ಆಗುತ್ತೆ. ಏನಕ್ಕಂತಂದರೆ ಈ ಜಗತ್ತಿನಲ್ಲಿ ಅಧರ್ಮ ಅಶಾಂತಿ ಹೆಚ್ಚಿಗೆ ಆಗ್ತಾ ಇದ್ದಂಗೆನೆ ಆ ದೇವರು ನಿಜವಾಗ್ಲೂ ಒಂದು ಜನರಿಗೆ ಒಳ್ಳೆಯ ಒಂದು ಸಂದೇಶವನ್ನು ಕೊಡಬೇಕು, ತನ್ನ ಇರುವಿಕೆಯನ್ನು ಮತ್ತೊಮ್ಮೆ ತೋರಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಒಂದು ಸಮಸ್ಯೆಗಳನ್ನು ಕೊಡ್ತಾ ಬರ್ತಾ ಇದ್ದಾನೆ.
ಈಗ ನಾವು ಏನು ಮಹಾಮಾರಿ ರೋಗಗಳಾಗಿರ್ಬೋದು, ಮತ್ತಷ್ಟು ಸಮಸ್ಯೆಗಳಾಗಿರ್ಬೋದು, ಯುದ್ಧಗಳಾಗಿರ್ಬೋದು, ಪ್ರತಿಯೊಂದನ್ನು ನಾವಿವತ್ತು ನೋಡಿ ಕಣ್ಣಾರೆ ಈಗ ನೋಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಒಂದು ಜಗತ್ತಿನಲ್ಲಿ ಅಶಾಂತಿ ಅನ್ನೋದು ಉಂಟಾದಾಗ ಖಂಡಿತ ಮತ್ತೊಂದು ಏನಿದೆ ಒಂದು ದೈವ ಅನ್ನೋದು ಹೊರಗೆ ಬರುತ್ತೆ. ಆಗ ಮನುಷ್ಯರು ಎಲ್ಲರೂ ಕೂಡ ಅದಕ್ಕೆ ದಾಸರಾಗಿರ್ತಾರೆ. ಇವತ್ತು ಟೆಕ್ನಾಲಜಿ ಜಾಸ್ತಿಯಾಗಿ ಸಾಕಷ್ಟು ಜನ ದೇವರು ಧರ್ಮ ಅಂತಂದರೆ ಅಸಡ್ಡೆಗೆ ಕಾರಣ ಆಗೋಗಿದೆ. ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಬದಲಾಗುತ್ತೆ. ದೇವರು ಎಲ್ಲರನ್ನೂ ಕೂಡ ಶರಣಾಗಿಸಿಕೊಳ್ಳುತ್ತಾನೆ, ತನ್ನ ಪಾದದಡಿಗೆ ಬಂದು ಬೀಳಬೇಕು, ಆ ರೀತಿ ಮಾಡೇ ಮಾಡ್ತಾರೆ. ಇಲ್ಲಿ raghavendra ಸ್ವಾಮಿಗಳ ಬಗ್ಗೆ ನಾವು ಹೇಳ್ತಾ ಹೋದ್ವಿ ಅಂತಂದರೆ ಎಲ್ಲ ದೇವರುಗಳು ಎಲ್ಲ ಧರ್ಮಗಳು ಒಂದನ್ನೇ ಹೇಳುವಂಥದ್ದು, ತಪ್ಪು ಕೆಲಸ ಕಾರ್ಯಗಳನ್ನು ಮಾಡಬೇಡಿ. ನಿಮ್ಮ ದುಡಿಮೆಯಲ್ಲಿ ನಿಮ್ಮ ಶ್ರಮ ಅನ್ನೋದು ಹೆಚ್ಚಿಗೆ ಇರಲಿ. ನಿಮ್ಮ ಶ್ರಮ ಹೆಚ್ಚಿಗೆ ಇದ್ದಾಗ ಏನಾಗುತ್ತೆ, ಆ ಫಲಾಫಲತೆ ಏನಿದೆ ದೇವರು ನಿಮಗೆ ಖಂಡಿತ ಅದಕ್ಕೆ ಕೊಟ್ಟೆ ಕೊಡ್ತಾನೆ. ಒಬ್ಬರಿಗೆ ಹೆಚ್ಚನ್ನು ಕೊಡ್ಬೋದು, ಒಬ್ಬರಿಗೆ ಕಡಿಮೆಯನ್ನು ಕೊಡ್ಬೋದು. ಆದರೆ ನಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ನಮ್ಮ ಜೀವನದಲ್ಲಾಗಿರ್ಬೋದು, ನಾವು ಯಾರಿಗೆ ಮೋಸ ಮಾಡಿಲ್ಲ ಅಂತಂದಾಗ ಅದು ನಮಗೆ ಖಂಡಿತ ಒಂದು ಉತ್ತಮ ದಾರಿಗೆ ಕೊಂಡೊಯ್ಯುತ್ತೆ. ನಿಮಗೂ ನಿಮ್ಮ ಜೀವನದಲ್ಲಿ raghavendra ಸ್ವಾಮಿಗಳು ಇನ್ನೂ ಅನುಗ್ರಹ ಕೊಡ್ತಾ ಇಲ್ಲ, ಸಮಸ್ಯೆಯಲ್ಲೇ ಇದ್ದೀನಿ, ಯಾಕೋ ನನ್ನ ಸಂಕಷ್ಟಗಳು ತೀರ್ತಾನೇ ಇಲ್ಲ, ಒಳ್ಳೆಯ ಉದ್ಯೋಗ ಸಿಕ್ಕಿಲ್ಲ, ಮನೆಯಲ್ಲಿ ಸಮಸ್ಯೆಗಳು, ಗಂಡ ಹೆಂಡತಿಯ ವ್ಯ ಒಂದಷ್ಟು ಕೋರ್ಟು ಕೇಸಿನ ವ್ಯಾಜ್ಯಗಳು, ಆಸ್ತಿಯ ಸಮಸ್ಯೆಗಳು ಎಲ್ಲವನ್ನೂ ಬಂದಿದೆ ಅಂತಂದರೆ ಯಾವುದಕ್ಕೂ ಕೂಡ ನೀವು ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ರಾಯರ ಒಂದು ಏನಿದೆ raghavendra ಗಾಯತ್ರಿ ಮಂತ್ರ, ನಾನು ಸಾಕಷ್ಟು ಬಾರಿ ನಮ್ಮ ವಿಡಿಯೋಗಳಲ್ಲಿ ಹೇಳಿದ್ದೇನೆ. raghavendra ಗಾಯತ್ರಿ ಮಂತ್ರ ಏನಿದೆ ಅದೊಂದು ಮೆಡಿಸಿನ್ ಇದ್ದಾಗೆ ಅಂತ ಹೇಳ್ಬಿಟ್ಟು ನೆಲದ ಮೇಲೆ ಕೂತ್ಕೊಂಡು ಹೇಳಬೇಡಿ, ಒಂದು ಮಣೆ ಮೇಲೆ ಕೂತ್ಕೊಂಡು ಏನಿದೆ ಪ್ರತಿನಿತ್ಯ ನೂರೆಂಟು ಬಾರಿ ಅದನ್ನು ಹೇಳ್ತಾ ಹೋಗಿ. ಎಷ್ಟೆಷ್ಟೋ ಸಮಸ್ಯೆಗಳು, ಈ ಸಮಸ್ಯೆ ತೀರೋದೇ ಇಲ್ಲ, ಇನ್ನೇನು ನಮ್ಮ ಜೀವನ ಮುಗಿದೋಯ್ತು ಅನ್ನೋರೆಲ್ಲರೂ ಕೂಡ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಿದ್ದಾರೆ, ಸಮಸ್ಯೆಗಳಿಂದ ಪರಿಹಾರವನ್ನು ಹೊಂದಿದ್ದಾರೆ. ಹಾಗೆ ಸ್ನೇಹಿತರೆ, ನಾನು ಈ ಒಂದು ಮಾಹಿತಿಗಳನ್ನು ಏನಕ್ಕೆ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಅಂತಂದರೆ, ಎಲ್ಲ ಸಾಕಷ್ಟು ಜನರು ಕೂಡ ಒಂದು ತುಂಬ ಮನಸ್ಸು ಕುಗ್ಗು ಹೋಗಿರುತ್ತೆ, ಅಂದರೆ ಡಿಪ್ರೆಷನ್ಗೆ ಹೊರಟೋಗಿರ್ತಾರೆ, ನನ್ನ ಜೀವನದಲ್ಲಿ ಇನ್ನೇನು ಇಲ್ಲವೇ ಇಲ್ಲ ಅಂತ ತಿಳ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಒಂದಷ್ಟು ನಿಮ್ಮ raghavendra, ನಮ್ಮ guru raghavendra ಟಿ ವಿಯಲ್ಲಿ ಯಾರು ಇದನ್ನು ಕೇಳಿಸ್ಕೊತಾ ಇದ್ದಾರೆ, ಕೆಲವರು ನನ್ನ ಏನು ನನ್ನ ಮಾಹಿತಿ ಆಗಿರ್ಬೋದು, ಒಂದು ಸಣ್ಣ ಸಂದೇಶವನ್ನು ನಾನು ಏನು ಹೇಳ್ತೇನೆ ಅದೆಲ್ಲವನ್ನು ಕೂಡ ಮೊದಲಿನಿಂದ ಕೊನೆಯವರೆಗೂ ಕೂಡ ಕೇಳಿಸ್ಕೊಳ್ತಾರೆ. ಯಾಕಂತಂದರೆ ನಾವಿಲ್ಲಿ ಯಾವುದೂ ಕೂಡ ನಮ್ಮ ಸ್ವಾರ್ಥಕ್ಕೆ ಇಲ್ಲಿ ನಾವೇನೂ ಮಾಡ್ತಾ ಇಲ್ಲ. ನಾವಿಲ್ಲಿ ಏನೇ ಮಾತಾಡಿದ್ರು ಕೂಡ, ನಾವಿಲ್ಲಿ ಏನೇ ಹೇಳಿದ್ರು ಕೂಡ ಅದು ಒಂದು ನಿಮ್ಮ ಒಳಿತಿಗಾಗಿ ಮಾತ್ರನೇ ನಾವಿಲ್ಲಿ ಹೇಳ್ತೇವೆ. ನಾವು ದೇವರನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಜೀವನದ ಒಂದು ಗುಣಮಟ್ಟ ಅಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾ ಹೋದ್ವಿ ಅಂತಂದರೆ ಜೀವನದಲ್ಲಿ ನಿಮಗೆ ತನ್ನ ಪಾಡಿಗೆ ತಾನೇ ಒಳ್ಳೇದಾಗ್ತಾ ಹೋಗುತ್ತೆ. ಆದರೆ ನಾವು ತಪ್ಪು ಮಾಡ್ತಾ ರಾಮ ಕೃಷ್ಣ ಅಂದ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಮಗೆ ಒಳ್ಳೇದಾಗೋದಿಲ್ಲ.
ಅದಕ್ಕೋಸ್ಕರನೇ ನಾನು ಒಂದು ಹಿತನುಡಿಗಳು ಅಂತ ಇರ್ಬೋದು, ಅಥವಾ ನೀವೇನಾದರೂ ತಿಳ್ಕೊಳ್ಳಿ, ನನ್ನ ಒಂದು ಮಾತುಗಳನ್ನು ನಾನು ಆಗಾಗ ಬಂದು ಜನಕ್ಕೆ ಹೇಳ್ತಾನೆ ಇರ್ತೇನೆ. ರಾಯರ ಪೂಜೆಗಳನ್ನು ಮಾಡುವಂಥ ಭಕ್ತರು ಹೇಗಿರ್ಬೇಕಂತಂದರೆ ತನ್ನಲ್ಲಿ ತಾನು ಮೊದಲು ಶುದ್ಧಿಯನ್ನು ಆಗಬೇಕು. ತನ್ನಲ್ಲಿ ತಾನು ಶುದ್ಧಿಯನ್ನು ಹೊಂದಿ ನಂತರ ರಾಯರ ಪೂಜೆಗೆ ಮತ್ತೆ ಸ್ಮರಣೆಯನ್ನು ಮಾಡಿದರೆ ಖಂಡಿತ ಫಲಾಫಲತೆ ಅನ್ನೋದು ತುಂಬ ಬೇಗನೆ ಸಿಗುತ್ತೆ. ಮನಸ್ಸಿನಲ್ಲಿ ಗೊಂದಲ, ಆತಂಕ, ಭಯದ ವಾತಾವರಣ ಆಗುತ್ತೋ ಇಲ್ವೋ ಎನ್ನುವ ಈ ರೀತಿಯ ಆಲೋಚನೆಗಳನ್ನು ಇಟ್ಕೊಂಡು ನೀವು ರಾಯರ ಬಗ್ಗೆ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅದು ನಿಮಗೆ ಒಂದು ಪರ್ಸೆಂಟ್ ಕೂಡ ನಿಮಗೆ ಅದು ಸಿಗೋದಿಲ್ಲ. ನನಗೆ ರಾಯರು ಆಶೀರ್ವಾದ ಮಾಡೇ ಮಾಡ್ತಾರೆ, ನನಗೆ ಈ ಒಂದು ಫಲನ ಕೊಟ್ಟೇ ಕೊಡ್ತಾರೆ, ನನ್ನ ಅಂದುಕೊಂಡ ಕೆಲಸ ಕಾರ್ಯ ನನಗೆ ಆಗೇ ಆಗುತ್ತೆ ಅಂತ ವಿಶ್ವಾಸವನ್ನು ಇಟ್ಟು ಯಾರು ಪೂಜೆ ಮಾಡ್ತಾರೆ ಅವರಿಗೆ ಮಾತ್ರವೇ ರಾಯರ ಅನುಗ್ರಹ ಅನ್ನೋದು ಹೆಚ್ಚಿಗೆ ಸಿಗುವಂಥದ್ದು. ಯಾರು ವಿಶ್ವಾಸ ಇಲ್ಲದೆ ಪೂಜೆಗಳನ್ನು ಮಾಡ್ತಾರೆ ಅವರಿಗೆ ಖಂಡಿತ ಒಂದು ಫಲ ಹತ್ತು ವರ್ಷ ಅಲ್ಲ, ನೀವು ಇಪ್ಪತ್ತು ವರ್ಷ ಪೂಜೆ ಮಾಡಿ ನಿಮಗೆ ಫಲ ಅನ್ನೋದು ಸಿಗೋದಿಲ್ಲ. mantralayakku ಅಷ್ಟೇ, ಸಾಕಷ್ಟು ಜನ ಫೋನ್ ಮಾಡ್ತಿರ್ತಾರೆ. ಪ್ರತಿನಿತ್ಯ ನನಗೆ ನೂರಾರು ಫೋನ್ಗಳು ಬರ್ತಾ ಇರುತ್ತೆ. ಆದರೆ ನಾನು ಎಂಟು ಗಂಟೆ ನಂತರ ಏನು ಫೋನ್ ಬರುತ್ತೆ ಅದಕ್ಕೆ ಮ್ಯಾಕ್ಸಿಮಮ್ ನಾನು ಉತ್ತರಗಳನ್ನು ಕೊಟ್ಟಿರ್ತೇನೆ. ಆದರೆ ಎಷ್ಟೋ ಜನ ಹೇಳೋದೇನೆಂದರೆ, ನಾನು mantralayakಕ್ಕೆ ಹೋಗ್ಬೇಕಂತ ಅನ್ಕೊತಾ ಇದ್ದೀನಿ, ಸುಮಾರು ಆರು ತಿಂಗಳಿಂದ ಅನ್ಕೊತಾ ಇದ್ದೀನಿ, ನನ್ನ ಹತ್ರ ಸ್ವಂತ ಕಾರಿದೆ ಸ್ವಾಮಿ, ನಾನು ಹೋಗ್ಲಿಕ್ಕೆ ಆಗ್ತಿಲ್ಲ ಅಂತಂತಾರೆ. ಏನಕ್ಕಾಗುತ್ತಿಲ್ಲ ಅಂತಂದರೆ ರಾಯರು ನಿಮ್ಮನ್ನಿನ್ನ ಕರೆಸ್ಕೊಂಡಿಲ್ಲ. ಆ ಸಮಯ ಬರುತ್ತೆ, ನಿಮ್ಮನ್ನು ಕರೆಸ್ಕೊಳ್ತಾರೆ ಅವರು, ಆಗ ಮಾತ್ರ ನೀವು mantralayakಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಎಷ್ಟೋ ಜನಕ್ಕೆ mantralayakಕ್ಕೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಹೋಗ್ಲಿಕ್ಕಾಗಲ್ಲ, ಅದು ನಿಮ್ಮಲ್ಲಿ ಕೂಡ ಆಗಿರ್ಬೋದು. ಎಷ್ಟೋ ಬಾರಿ ನನಗೂ ಹೀಗೆ ಆಗಿರುತ್ತೆ. ಆಗ ನಾನು ಅನ್ಕೊತೇನೆ, ಇಲ್ಲ ರಾಯರೇ, ನಾನೇನಾದರೂ ತಪ್ಪು ಮಾಡಿದರೆ ಖಂಡಿತ ನನ್ನನ್ನು ಕ್ಷಮಿಸಿ, ದಯವಿಟ್ಟು ನನ್ನನ್ನು mantralayakಕ್ಕೆ ಕರೆಸ್ಕೊಳ್ಳಿ. ಪ್ರೀತಿಯಿಂದ ಕರೆಸ್ಕೊತಾರೆ. ನಾನು ಅಂದ್ಕೊಂಡೇ ಇರಲ್ಲ ಇವತ್ತು ನಾನು ಹೋಗಿರ್ತೀನಿ ಅಂತ ಹೇಳ್ಬಿಟ್ಟು mantralayakಕ್ಕೆ ಹೋಗ್ತಿದ್ದೀನಿ ಅಂತ, ರಾತ್ರೋರಾತ್ರಿ ಕಾರ್ ತೊಗೊಂಡು ಹೊರಟೋಗಿರ್ತೀನಿ. ಹಾಗೆ ರಾಯರು ಆ ರೀತಿ ಮಾಡ್ತಾರೆ. ಅದೆಲ್ಲವೂ ಕೂಡ ರಾಯರು ತಮ್ಮ ಭಕ್ತರ ಮೇಲೆ ಇಟ್ಟಿರುವಂತಹ ಪ್ರೀತಿ. ಈ ಒಂದು ಏನಂತಾರೆ, ಗುರು ಮತ್ತು ಶಿಷ್ಯನ ಒಂದು ನಡುವೆ ಇರುವಂತಹ ಒಂದು ಹೊಂದಾಣಿಕೆ ಅಂದರೆ ಅದು ಪ್ರೀತಿ. ಅವರು ನಮಗೆ ಗುರುಗಳು, ನಾವೆಲ್ಲ ಅವರ ಶಿಷ್ಯರಿದ್ದಂತೆ. ಅವರು ಹೇಳಿದ ಒಂದು ಮಾತುಗಳನ್ನು, ಅವರು ಸಾರಿದ ಒಂದು ಸಿದ್ಧಾಂತಗಳನ್ನು ನಾವು ಪಾಲಿಸ್ಕೊಂಡು ಹೋದರೆ ರಾಯರು ಖಂಡಿತ ಮೆಚ್ಕೊಳ್ತಾರೆ. ಮೇಷ್ಟ್ರು ಹೇಳ್ದಾಗೆ ಕೇಳಿದ್ರೆ ನಾವು ಉತ್ತಮ ಅಂಕಗಳನ್ನು ತೆಗಿತೇವೆ, ಹಾಗೆ ಜೀವನದ ಉತ್ತಮ ಹಾದಿಯಲ್ಲಿ ನಡೀತೇವೆ. ಆದರೆ ಮೇಷ್ಟ್ರು ಹೇಳ್ದಂಗೆ ನಾವು ಕೇಳಲಿಲ್ಲ ಅಂದಾಗ ಏನಾಗುತ್ತೆ, ಅವರಿಗೆ ಸಿಟ್ಟು ಬರುತ್ತೆ.
ಜೀವನ ಕೂಡ ಹಾಗೆ. ಇಲ್ಲಿ ರಾಯರು ನಮಗೆ ಕೆಟ್ಟದನ್ನು ಮಾಡಲ್ಲ, ಕೆಟ್ಟದನ್ನು ಹೇಳಲ್ಲ. ಅವರು ಹೇಳಿರುವಂಥ ಎಲ್ಲ ಸಿದ್ಧಾಂತಗಳು, ಅವರು ಹೇಳಿರುವಂಥ ಜೀವನದುದ್ದಕ್ಕೂ ಮಾತುಗಳು ಎಲ್ಲವೂ ಕೂಡ ಒಂದು ಮನುಷ್ಯನ ಒಳಿತಿಗಾಗಿ. ಆ ಕಾರಣದಿಂದ ರಾಯರು ತಿಳಿಸಿರುವಂಥ ಎಲ್ಲ ಸಿದ್ಧಾಂತಗಳು, ಅವರ ಮಾಹಿತಿಗಳು, ಅವರು ಹೇಳಿರುವಂಥ ಹಿತನುಡಿಗಳನ್ನು ನೀವು ಪಾಲಿಸ್ಕೊಂಡು ಹೋಗಬೇಕಾಗುತ್ತೆ. ಹಾಗಾದರೆ ರಾಯರು ಏನೆಲ್ಲ ಮಾಹಿತಿಗಳನ್ನು ಜನಕ್ಕೆ ಸಾರಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ಸ್ನೇಹಿತರೆ, ನಾವು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀವಿ, raghavendra ಸ್ವಾಮಿಗಳ ಒಂದು ನಿಮಗೆ ಮಂತ್ರಾಕ್ಷತೆ ಆಗಿರ್ಬೋದು, ಹಾಗೆ mruttika prasada ಆಗಿರ್ಬೋದು, ಮತ್ತು ವಿಗ್ರಹ ಆಗಿರ್ಬೋದು, ಒಂದು ತುಳಸಿ ಮಾಲೆ, ಡಾಲರ್ ಎಲ್ಲವನ್ನೂ ಕೂಡ ನಾವು ಕೊಡ್ತಾ ಇದ್ದೀವಿ ನಮ್ಮ guru raghavendra tv ವತಿಯಿಂದ. ಮೃತ್ತಿಕಾ ಪ್ರಸಾದಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಡ ಒಂದು ರೂಪಾಯಿ ಕೂಡ ತೊಗೊಳ್ಳೋದಿಲ್ಲ. ಸಾಕಷ್ಟು ಜನ ಏನೋ ಹಣ ತೊಗೊಂಡು ಕೊಡ್ತಾರಂತೆ, ಆದರೆ ನಾವು ಮೃತ್ತಿಕಾ ಪ್ರಸಾದಕ್ಕೆ ಯಾರಿಗೂ ಕೂಡ ಹಣ ತೊಗೊಂಡು ಕೊಡೋದಿಲ್ಲ. ಅದನ್ನು ನಾವು ಉಚಿತವಾಗಿ ಕೊಡ್ತೇವೆ. ಏನಕ್ಕೆ ಉಚಿತವಾಗಿ ಕೊಡ್ತೇವೆ ಅಂತಂದರೆ ಅದೆಲ್ಲವನ್ನು ಕೂಡ ಹಣಕ್ಕಾಗಿ ಮಾಡುವಂಥದ್ದಲ್ಲ. ನಾನೇ ನನ್ನ ಸ್ವಂತ ಹಣದಿಂದ ಸುಮಾರು ನನಗೆ ಪ್ರತಿನಿತ್ಯ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ನನಗೆ ಹಣ ಖರ್ಚಾಗುತ್ತೆ. ಅದಕ್ಕೆ ನನ್ನ ಸ್ವಂತ ದುಡಿದ ಹಣದಲ್ಲಿ ಮೃತ್ತಿಕಾ ಪ್ರಸಾದವನ್ನು ಸಾಕಷ್ಟು ಜನಕ್ಕೆ ನಾನು ಪೋಸ್ಟ್ ಮಾಡ್ತೇನೆ. ಯಾರಾದರೂ ಪೋಸ್ಟಲ್ ಚಾರ್ಜಸ್ ಅಂತ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಡೋರು ಇರ್ತಾರೆ. ಅದು ಬಿಟ್ಟರೆ ಸ್ನೇಹಿತರೆ, ಮೃತ್ತಿಕಾ ಪ್ರಸಾದಕ್ಕೆ ನೀವು ಯಾರ ಹತ್ರ ಕೂಡ ಹಣವನ್ನು ಇಸ್ಕೊಳ್ಳೋದಿಲ್ಲ. ಹಾಗೆ ಸ್ನೇಹಿತರೆ, ನಮ್ಮ guru raghavendra tv ವತಿಯಿಂದ ನಾವು ಈಗಾಗಲೇ ಹೇಳ್ದಂಗೆ raghavendra ಸ್ವಾಮಿಗಳ ಒಂದು ಮಂತ್ರಾಕ್ಷತೆ ಆಗಿರ್ಬೋದು, ಬೃಂದಾವನಗಳಾಗಿರ್ಬೋದು, ಅಥವಾ ಒಂದಷ್ಟು ವಿಗ್ರಹಗಳಾಗಿರ್ಬೋದು, ಯಾವುದು ಬೇಕೋ ನಿಮ್ಗೆ ಅದನ್ನು ಕೊಡ್ತೇವೆ. ಒಂದು ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಕಳಿಸಿದವರಿಗೆ ಈ ಒಂದು ಸೇವೆನ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಸೇವೆಯಲ್ಲಿ ಬರುವ ಒಂದು ಮೊತ್ತವನ್ನು ನಾವು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಖಂಡಿತ ಸ್ನೇಹಿತರೆ, ಈ ಒಂದು ನಮ್ಮ guru raghavendra tv ಕಡೆಯಿಂದ ಏನು ಕೊಡ್ತಾ ಇದ್ದೇವೆ ಅದನ್ನು ಪಡೆದುಕೊಂಡು ರಾಯರ ಸೇವೆಗೆ ನೀವು ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಮರಿದಲೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಕೆಳಗಡೆ ಕೊಡ್ತಾ ಇರೋಂತಹ ನಂಬರ್ಗೆ ನೀವು ನಮಗೇನಿದೆ ಕರೆ ಮಾಡ್ಬೋದು ರಾತ್ರಿ ಎಂಟು ಗಂಟೆ ನಂತರ, ಅಥವಾ ನೀವೇನಿದೆ ವಾಟ್ಸಪ್ ಮಾಡ್ಬೋದು, ನಾನು ಪ್ರತ್ಯುತ್ತರ ಕೊಡ್ತೇನೆ. ಹಾಗೆ ನಿಮ್ಮ ಹೆಸರು ಮತ್ತು ಊರಿನ ಹೆಸರನ್ನು ಯಾರು ಕಳಿಸ್ತಾರೆ ಅವರಿಗೆ ಮಾತ್ರನೇ ನಾವು raghavendra ಸ್ವಾಮಿಗಳ ಗ್ರೂಪ್ನಲ್ಲಿ ಆ್ಯಡ್ ಮಾಡ್ಕೊಳ್ತೇವೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ. ಶ್ರೀ ರಾಘವೇಂದ್ರಾಯ ನಮಃ.